ಇದು ನಿರರ್ಥಕವೆಂದು ಭಾವಿಸಬಾರದು, ಇದರಿಂದ ನೀವು ಬಾಳುವಿರಿ.
ಇದರಿಂದ ನೀವು ಬಾಳ್ತೀರಾ. ನೀವು ಬಾಳ್ಬೇಕಾ? ನಾನು ಚೆನ್ನಾಗಿ ಬಾಳ್ತಾ ಇಲ್ಲ ಪಾಸ್ಟ್ರೆ, 2 ವರ್ಷ ಆಯ್ತು ಚರ್ಚಿಗೆ ಬಂದು, 3 ವರ್ಷ ಆಯ್ತು, ನಾನು ಚೆನ್ನಾಗೇ ಬಾಳ್ತಾ ಇಲ್ಲ. ದರಿದ್ರ, ಕಷ್ಟ, ಕಾಯಿಲೆ, ವೇದನೆ. ಯಾಕೆ? ವಾಕ್ಯ ಪ್ರತಿ ಭಾನುವಾರ ಬೀಳ್ತಾ ಇದೆ. ನಿಮ್ಮ ಹೃದಯದಲ್ಲಿ ಇಟ್ಕೊಂಡು ಅದನ್ನ ಬಚ್ಚಿಟ್ಕೊಳ್ಬೇಕಂತೆ, ಅದನ್ನ ಕಾಪಾಡ್ಕೊಳ್ಬೇಕಂತೆ. ಅದು ನಿಮಗೆ ಬಾಳು, ಅದು ನಿಮಗೆ ಜೀವ. ಹೆಂಗೆ ಕಾಪಾಡೋದು ಪಾಸ್ಟ್ರೆ? ಕೆಲವು ಪ್ರಶ್ನೆ ಕೇಳ್ತಾರೆ, ಹೆಂಗೆ ಪಾಸ್ಟ್ರೆ? ಓಕೆ, ನಾವು ರೈತ ಬೀಜ ಹಾಕಿ ಬೀಜವನ್ನು ಏನ್ ಮಾಡ್ತಾನೆ? ಕಾಪಾಡ್ತಾನೆ. ಪಕ್ಷಿಗಳು ಮುಟ್ಟದ ಹಾಗೆ, ಪ್ರಾಣಿಗಳು ಮುಟ್ಟದ ಹಾಗೆ ಅವನು ಕಾಪಾಡ್ತಾನೆ. ಹಾಗೆ ನಿನ್ನೊಳಗೆ ದೇವರೊಂದು ವಾಗ್ದಾನ ವಾಕ್ಯವನ್ನು ಕೊಡುವಾಗ ನೀನು ಅದನ್ನ ಕಾಪಾಡ್ಕೊಬೇಕು. ಹೆಂಗೆ ಕಾಪಾಡೋದು? ಏನು ವಾಗ್ದಾನ ನಿನ್ಗೆ ಬಂದಿದ್ಯೋ ಆ ವಾಗ್ದಾನ ತೆಗೆದು ನೀನೇನ್ ಮಾಡ್ಬೇಕು? ಮಾತಾಡ್ತಾ ಇರೋದೇ ಕಾಪಾಡೋದು. ಇವಾಗ ದೇವ್ರು ಹೇಳ್ತಾರೆ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು ಎಂಬ ವಾಕ್ಯ ನಿಮಗೆ ಕೊಟ್ಟಿದ್ದಾರೆ. ಅದನ್ನ ಇಲ್ಲಿ ಹೇಳ್ಬಿಟ್ಟು ಮನೆಗೆ ಹೋಗೋದಿಲ್ಲ, ಅದನ್ನ ಪ್ರತಿದಿನ ನೀನೇನ್ ಮಾಡಬೇಕು? ಅರಿಕೆ ಮಾಡ್ತಾ ಇರ್ಬೇಕು. ಅದನ್ನೇ ಮಾತಾಡೋದೇ ಕಾಪಾಡೋದು. ದೇವ್ರು ಹೇಳ್ತಾರೆ, ಅಗ್ನಿಯ ಮೇಲೆ ನಡೆದಾರು ಸುಟ್ಟು ಹೋಗಲಾರೆ, ನದಿಗಳನ್ನು ನೀ ದಾಟಿದರು ಮುಳುಗಿ ಹೋಗಲಾರೆ, ನೀನು ಮುಳುಗಿ ಹೋಗಲಾರೆ. ಎಲ್ಲಿದೆ ವಾಕ್ಯ? ಯೆಶಾಯ ಪ್ರವಾದಿ ಪುಸ್ತಕದಲ್ಲಿ ಬರೆದಿದೆ. ಅದನ್ನ ಆ ಬೀಜ ಬಂತ, ಆ ಬೀಜ ಬೆಳಿಬೇಕಾ? ನೀನು ಮಾತಾಡ್ತಾ ಇರ್ಬೇಕು, ಮಾತಾಡ್ತಾ ಇರ್ಬೇಕು. ಮಾತಾಡ್ತಾ ಇದ್ರೆ ನಾನು ಹೇಳ್ತೀನಲ್ಲ, ಅದೇ ಕಾಪಾಡೋದು. ನೀನು ಇಲ್ಲಿ ಹೇಳ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಬಿಟ್ಬಿಟ್ರೆ ಒಂದು ತಿಂಗಳು ಏನಾಗ್ತದೆ? ಮರ್ತೋಗ್ತೈತೆ ನಿನಗದು. ಮರ್ತೋದ್ರೆ ನೀನು ಕೋಟೆ ಬಿಟ್ಟಂಗೆ ಅದನ್ನ. ಅದಕ್ಕೆ ದೇವರು ಹೇಳ್ತಾರೆ, ಕಾಪಾಡ್ಕೋ. ಇದು ನಿಮಗೆ ವ್ಯರ್ಥವಲ್ಲ, ಇದು ನಿಮ್ಮ ಜೀವನವೇ. ನೀವು ಸ್ವಾಧೀನ ಮಾಡಿಕೊಳ್ಳೋದಕ್ಕೆ ಯೋರ್ದಾನು ದಾಟುವ ಭೂಮಿಯಲ್ಲಿ ಇದರಿಂದಲೇ ನಿಮ್ಮ ದಿನಗಳನ್ನು ಹೆಚ್ಚಿಸಿಕೊಳ್ಳು. ಯಾವುದರಿಂದ? ನಾನು ಹೇಳುವ ವಾಕ್ಯಗಳಿಂದ ನಿಮ್ಮ ಆಯುಷು ಜಾಸ್ತಿ ಆಗ್ತೈತೆ. ನೀವು ಹಾಲು ಜೇನು ಹರಿಯುವ ದೇಶಕ್ಕೆ ಹೋಗಿ ನೀವು ದೊಡ್ಡ ಶ್ರೀಮಂತರಾಗೋದು ಮುಖ್ಯವಲ್ಲ, ಅದನ್ನು ಅನುಭವಿಸಕ್ಕೆ ನಿಮಗೆ ದೀರ್ಘಾಯುಷ್ಯ ನಾನು ಕೊಡ್ತೇನೆ. ಇದು ಕೋಟಿಗಟ್ಟಲೆ ಸಂಪಾದನೆ ಮಾಡೋದು ಮುಖ್ಯವಲ್ಲ, ಅದನ್ನು ಅನುಭವಿಸಾಗ ನಮ್ಗೆ ಏನ್ ಬೇಕು? ಆಯುಷ್ ಕಮ್. ಅದಕ್ಕೆ ದೇವರ ಐಗುಪ್ತದಿಂದ ಹೊರಗಡೆ ಬರುವಾಗಲೇ ಕರ್ತನ ಭೋಜನ ಕೊಟ್ಟರು ಅವರಿಗೆ. ಮಾಂಸ ತಿನ್ನು, ರಕ್ತ ಹಚ್ಚು ಅಂದ್ರು. ಏನಕ್ಕೆ? ಆ ತಿಂದ ಕುರಿ ಮಾಂಸ 40 ವರ್ಷ ಅವರ ಶರೀರದಲ್ಲಿ ಯಾವ ವ್ಯಾಧಿ ಬರದ ಹಾಗೆ ದೇವರು ಕಾಪಾಡಿದ್ರು. ಐಗುಪ್ತ ಹೊರಗಡೆ ಬರುವಾಗ ಖಾಲಿ ಕೈಲಿ ಬರಲಿಲ್ಲ, ಐಶ್ವರ್ಯವಂತರಾಗಿ ಅವರು ಹೊರಗಡೆ ಬಂದರು. ಐಶ್ವರ್ಯ ಕಮ್ ಆರೋಗ್ಯ. ನಾನು ದೇವರು ಎರಡನ್ನು ಉಂಟು ಮಾಡುವ ದೇವನಾಗಿ ನಮಗೆ ಆರೋಗ್ಯವನ್ನು ಕೊಡ್ತಾರೆ, ಆಯುಷ್ಯನ್ನು ಕೊಡ್ತಾರೆ.
ಐಸಿನಲ್ಲಿ ಮಲ್ಕೊಂಡದ ಅದೊಂದು ಜೀವನನ. ಬ್ರದರ್, ಅವ್ರು ಯಾರು ಗೊತ್ತಾ ಬ್ರದರ್? ಕೋಟಿ ಇದೆ ಬ್ರದರ್. ಅವ್ನು ಕೋಟಿ ಇದೆ, ಏನ್ ಪ್ರಯೋಜನ? ಎಲ್ಲಿ ಮಲಗಿದ್ದಾನೆ ಅವನು? ನನ್ನ ದೇವರು ನಮ್ಮನ್ನು ಐಸಿಯಲ್ಲಿ ಮಲಗಿಸುವ ದೇವನಲ್ಲ. ಹದ್ದಿಗೆ ಬರುವಾಗ ಯೌವನ ಬರಮಾಡುವ ದೇವನಾಗಿದ್ದಾನೆ. ಜಿಂಕೆ ಮರಿಗಳ ಹಾಗೆ ನಾವು ಓಡುವ ಹಾಗೆ ದೇವರು ಮಾಡುವ ದೇವನಾಗಿ. ಆಮೇನ್. ಆಗ ದೇವರ ವಾಕ್ಯ ನಿಮಗೇನಾಗಿದೆ? ಜೀವವಾಗಿದೆ. ಈಗ ಒಂದು ವಾಗ್ದಾನ ನಿಮ್ಮೊಳಗೆ ಬಿತ್ತಿದೆ. ಈಗ ನೀವು ಮಾತಾಡ್ತಾ ಮಾತಾಡ್ತಾ ಅದೆಲ್ಲಿ ಗೊತ್ತಾ? ಶರೀರದಲ್ಲಿ ಕೊಯ್ಯಕ್ಕೆ ಶುರು ಮಾಡ್ತೀರ. ನೀವು ಸಾಲ ಕೊಡುವಿರೇ ಹೊರತು ಇಲ್ಲಿ ಬಿತ್ತಲ್ಪಟ್ಟಿದೆ. ನೀವು ಅದನ್ನು ಮಾತಾಡ್ತಾ ಇದ್ದೀರಾ, ನಿಮ್ಮ ಫೈನಾನ್ಷಿಯಲಿ ಬ್ರೇಕ್ ಥ್ರೂ ಬರಕ್ಕೆ ಶುರುವಾಗ್ತಿದೆ. ಅದನ್ನು ನೀವು ಕಣ್ಣಾರೆ ಕೈಯಾರೆ ನೋಡ್ತೀರಾ. ನೀವು ಹೇಳ್ಬೇಕು, ಸ್ವಾಮಿ, ಈ ಕೈಗಳನ್ನ ದುಡಿಯೋಕೆ ಕೊಟ್ಟಿದ್ಯಾ, ನಾನು ದುಡಿದು ಸಂಪಾದನೆ ಮಾಡ್ತೀನಿ ಸ್ವಾಮಿ. ನಾನು ಟೈಲರ್ ಕೆಲಸ ಮಾಡ್ಬೋದು, ಅಥವಾ ಕಟಿಂಗ್ ಶಾಪ್ ಇಟ್ಟಿರ್ಬೋದು, ನಾನು ಡ್ರೈವರ್ ಕೆಲಸ ಮಾಡ್ಬೋದು, ಅಥವಾ ನಾನು ಏನೋ ಒಂದು ಮಾಡ್ಬೋದು. ಈ ದುಡಿಯಕ್ಕೆ ಕೊಟ್ಟರೆ ಕೈ ನಿಂದು ಸ್ವಾಮಿ, ಈ ಕೈನಲ್ಲಿ ನಾನು ಲಕ್ಷಗಳನ್ನ ಕೋಟಿಗಳನ್ನ ಸಂಪಾದನೆ ಮಾಡಬೇಕು ಸ್ವಾಮಿ. ನೀನು ವಾಕ್ಯ ಹೇಳಿದೆ ಧರ್ಮೋಪದೇಶಕ ಪುಸ್ತಕ 8:18ರಲ್ಲಿ, ಐಶ್ವರ್ಯ ಸಂಪಾದಿಸಲು ನೀ ನನಗೆ ಬಲವನ್ನು ಕೊಡ್ತೀಯ ಅಂತ ಹೇಳಿದ್ಯಾ. ಆ ವಾಕ್ಯ ನನ್ನ ಲೈಫಲ್ಲಿ ನೆರವೇರಲಿ ಸ್ವಾಮಿ. ಮಾತಾಡ್ರಿ ಯೇಸು ನಾಮ. Show your hands. ಏನಕ್ಕೆ ಕೈ ಹಿಂಗೆ ಎತ್ತೋದು ಗೊತ್ತಾ? ಏನಕ್ಕೆ ಇದನ್ನ ಎತ್ತೋದು? ದೇವರೇ, ನಾನು ದುಡಿದು ನಿನ್ನ ನಾಮದಲ್ಲಿ ನಾನು ದುಡಿದು ಸಂಪಾದಿಸ್ಬೇಕು ಸ್ವಾಮಿ. ಅದಕ್ಕೆ ಅಬ್ರಹಾಮ ಎರಡು ಕೈನ ಮೇಲೆ ಎತ್ಬಿಡ್ತಾನೆ. ಸೊದೋಮ್ ಗೊಮೋರ ಅರಸ ಬಂದ್ಬಿಟ್ಟು ಆಸ್ತಿ ಕೊಡ್ತೀನಿ ತಗೊಂತಾನೆ. ಏ, ನಿನ್ನ ಆಸ್ತಿ ನನಗೆ ಬೇಡ ಅಂತ ಹೇಳಿ ಎರಡು ಕೈ ಮೇಲೆ ಎತ್ತಾನೆ. ಯಾಕೆ? ನನ್ನ ಕೈಯನ್ನ ಬಲಪಡಿಸುವ ದೇವರು ಅವರು. ಅವರ ಬಲದಿಂದ ನಾನು ಐಶ್ವರ್ಯ ಸಂಪಾದನೆ ಮಾಡಕ್ ನನ್ನಿಂದ ಸಾಧ್ಯ.
If you want to watch our regular programs on Facebook, please do like our page at Pastor Anil Gowda and log into our website www.arkofmessiahministries.com. And also to watch more videos on YouTube, type Anil Gowda Pastor and subscribe. For further details, contact us, Ark of Messiah Ministries. God bless you.